ನಮಸ್ಕಾರ. ಈ ದಿನ ನಾವು ಸ್ಯಾಟ್ಸ್ನಲ್ಲಿ ಈ ಒಂದು ಟಿ ಸಿ ವರ್ಗಾವಣೆ ಪತ್ರಗಳನ್ನು ಇಶ್ಯೂ ಮಾಡ್ತಕ್ಕಂಥದ್ದು ಹೇಗೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಮಗೆ ಕೊಡ್ತಾ ಇದ್ದೀನಿ. ಬನ್ನಿ, ಹಾಗಾದರೆ ನಮ್ಮ ಮೊಬೈಲ್ನಲ್ಲೇ ಟಿ ಸಿ ಇಶ್ಯೂ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಕೊಡ್ತಾ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ನಾವು ಏನು ಮಾಡ್ತಾಯಿದ್ದೀವಿ, ನಮ್ಮ ಮೊಬೈಲಲ್ಲಿ ಇರ್ತಕ್ಕಂಥ ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಎಸ್ ಇ ಟಿ ಎಸ್ ಅಂತ ಟೈಪ್ ಮಾಡಿ. S E T S type ಮಾಡಿದಾಗ ನಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ, ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ ಹೇಳ್ಬಿಟ್ಟು. ಅದನ್ನು ಟಚ್ ಮಾಡಿ. ಅದನ್ನು ಟಚ್ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ಇದು ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ನ ಹೋಮ್ ಪೇಜ್ ಆಗಿದೆ ಸ್ನೇಹಿತರೆ. ಇಲ್ಲಿ ಒಂದು ಈ ಮ- ನಮ್ಮ ಶಾಲಾ ಮಕ್ಕಳ ಎಲ್ಲ ಮಾಹಿತಿ ಸಹಿತ ಇದರಲ್ಲಿರುತ್ತೆ ಅಂತ ನಿಮಗೆ ಆಲ್ರೆಡಿ ಗೊತ್ತಿರ್ತಕ್ಕಂಥ ವಿಷಯ. ಈಗ ಲಾಗಿನ್ ಆಗ್ತಕ್ಕಂಥದ್ದು ಹೇಗೆ ಅಂದರೆ, ಇಲ್ಲಿ ಲಾಗಿನ್ ಅಂತ ಕೊಡ್ತಾರೆ. ಈ ಒಂದು ಲಾಗಿನ್ ಇದರ ಪೇಜಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ಇಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿ ನಾವೇನು ಮಾಡ್ತೀವಿ, ಕ್ಯಾಪ್ಚಾ ಕೋಡನ್ನು ಎಂಟ್ರಿ ಮಾಡಿ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಈಗ ಆಲ್ರೆಡಿ ಲಾ ಲಾಗಿನ್ ಆಗ್ತಾ ಇದೆ ಹೇಗೆ ಅಂತ. ಲಾಗಿನ್ ನೇಮ್ ಮತ್ತು ಪಾಸ್ವರ್ಡ್ ಹಾಕಿದ ಮೇಲೆ ನಮ್ಗೆ ಈ ಥರದ ಒಂದು ಇಂಟರ್ಫೇಸ್ ಕಾಣುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ನಮಗೆ ಈ ಕಡೆ ಲೆಫ್ಟ್ ಸೈಡ್ನಲ್ಲಿರ್ತಕ್ಕಂಥ ಕೆಲವೊಂದಷ್ಟು ಡೈರೆಕ್ಟ್ ಲಿಂಕ್ಗಳಿದ್ದಾವೆ. ಆ ಒಂದು ಡೈರೆಕ್ಟ್ ಲಿಂಕ್ನಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ನಮಗೆ ಬೇಕಾದಂಥ ಆಪ್ಷನ್ ಯಾವುದಪ್ಪ ಅಂತಂದರೆ, ಇಲ್ಲಿ ನಿಮಗೆ ಆಲ್ರೆಡಿ ಗೊತ್ತಿರ್ತಕ್ಕಂಥ ವಿಷಯ, student management one to ten ಅಂತ ಕಾಣ್ತಾ ಇದೆಯಲ್ಲ, ಅಲ್ಲಿ ಪ್ಲಸ್ ಮಾರ್ಕ್ ಬರುತ್ತೆ. ಅದನ್ನು ನೀವು ಟಚ್ ಮಾಡಿ. ಆ ಪ್ಲಸ್ ಮಾರ್ಕನ್ನು ಟಚ್ ಮಾಡಿದ ಮೇಲೆ ನಮಗೆ ಎಲ್ಲಿ ಇಲ್ಲಿ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಅಂತ ಲಾಸ್ಟ್ ಒಂದು ಕಾಲಮ್ ಅಂತ ಕಾಣ್ತಾ ಇದೆ. ಅದನ್ನು ನೀವು ಏನು ಮಾಡೋದು, ಅದ್ರ ಮುಂದೆ ಪ್ಲಸ್ ಇದೆ, ಅದನ್ನು ಟಚ್ ಮಾಡಿ. ಅದನ್ನು ಟಚ್ ಮಾಡಿದಂಥ ಸಂದರ್ಭದಲ್ಲಿ ಮತ್ತೆ ನಮ್ಗೆ ಒಂದಿಷ್ಟು ಆಪ್ಷನ್ಗಳು ಓಪನ್ ಆಗ್ತವೆ. ಈ ಒಂದು ಆಪ್ಷನ್ಗಳಲ್ಲಿ ಸ್ಟೋ ಇಂಡಿವಿಜುವಲ್ ಟಿ ಸಿ ಅಂತ ನಮಗೆ ಇಲ್ಲಿ ಮೂರನೇದು ಕಾಣಿಸುತ್ತೆ. ಈ ಮೂರನೇದನ್ನು ನೀವು ಟಚ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಅಂದರೆ ಇಲ್ಲಿ ಕಾಣ್ತಾ ಇರ್ತಕ್ಕಂತಹ ಒಂದು ಪೇಜಲ್ಲಿ, ಈ ಒಂದು ಪೇಜಲ್ಲಿ student to issue T C ಅಂತ ಕಾಣುತ್ತೆ. ಈ ಒಂದು ಇದರಲ್ಲಿ ಪೇಜಲ್ಲಿ ಇಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ಇಲ್ಲಿ ತರಗತಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ರೆಗ್ಯುಲರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ನಮಗೆ ಸ್ಟೂಡೆಂಟ್ ಟೈಪ್ ಅಂತ ಕೇಳುತ್ತೆ. ಅದಾದಮೇಲೆ ಅಕಾಡೆಮಿಕ್ ಇಯರ್ ಕೇಳುತ್ತೆ. ಅದಾದಮೇಲೆ ಟಿ ಸಿ ಟೈಪ್ ಅಂತ ಕೇಳುತ್ತೆ. ಆಮೇಲೆ ಆರ್ ಟಿ ಸ್ಟೇಟಸ್ ಅಂತ ಕೇಳುತ್ತೆ. ಇಲ್ಲಿ ನಾನು ತರಗತಿಯನ್ನು ತೊಗೊಳ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್, ಒಂದು ತರ ಒಂದು ಮೂರನೇ ತರಗತಿ ಅಂತ ತೊಗೊಳ್ತಾ ಇದ್ದೀನಿ. ಇಲ್ಲಿ ರೆಗ್ಯುಲರ್ ಐತಲ್ಲ, ಅಲ್ಲಿ ರೆಗ್ಯುಲರ್ ಆಟೋಮೆಟಿಕ್ ಇರುತ್ತೆ. ಅದನ್ನೇ ನೀವು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಇಲ್ಲಿ ಅನುದಾನ ರಹಿತ ಶಾಲೆಗಳಲ್ಲಿ ಆರ್ ಟಿ ಸ್ಟೂಡೆಂಟ್ ಆದರೆ ನಾನ್ ಆರ್ ಟಿ, ಆರ್ ಟಿ ಅಂತ ಇರುತ್ತಲ್ಲ, ಅದನ್ನು ನೀವು ಎಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ಅಂತಂದರೆ, ಇಲ್ಲಿ ಆರ್ ಟಿ ಮತ್ತು ನಾನ್ ಆರ್ ಟಿ ಅಂತ ಇದೆಯಲ್ಲ, ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ಅಕಾಡೆಮಿಕ್ ಇಯರ್ ಅಂತ ಇದೆ. ಇಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನ್ನು ತೊಗೊಳ್ತಾ ಇದ್ದೀನಿ. ಹಾಗಾಗಿ ತೊಗೊಂಡು, ಅಂದರೆ ಯಾವ ವರ್ಷದಲ್ಲಿ ಟಿ ಸಿ ಇಶ್ಯೂ ಮಾಡ್ತೀವೋ ಆ ವರ್ಷವನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ಟಿ ಸಿ ಇಶ್ಯೂ ಟೈಪ್ ಅಂತ ಬರುತ್ತೆ. ಅದು generate T C to admit current academic year ಅಂತ ಕೇಳುತ್ತೆ. ಅದನ್ನು ಓಕೆ ಕೊಡ್ತಾನೆ. ಓಕೆ ಕೊಟ್ಬಿಟ್ಟು ನಾವು ಏನು ಮಾಡ್ತಾಯಿದ್ದೀವಿ, ಇಲ್ಲಿ ಸರ್ಚ್ ಅಂತ ಕೊಡ್ತಾಯಿದ್ದೀವಿ. ಸರ್ಚ್ ಕೊಟ್ಟಾಗ ನಮಗೆ ಆ ಒಂದು ತರಗತಿಯ ಮಕ್ಕಳ, ಅಂದರೆ ನಾನು ಯಾವ ತರಗತಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಆ ತರಗತಿಯ ಮಕ್ಕಳ ಒಂದು ಮಾಹಿತಿ ಇಲ್ಲಿ ನಮಗೆ ಸಂಪೂರ್ಣವಂತ ಮಾಹಿತಿ ಓಪನ್ ಆಗುತ್ತೆ ಸ್ನೇಹಿತರೆ.
ನೋಡಿ, ಈ ಒಂದು ತರಗತಿಯ ಮಕ್ಕಳ ಮಾಹಿತಿ ಇಲ್ಲಿ ನಮಗೆ ಓಪನ್ ಆಯಿತು. ಈ ಒಂದು ಮಕ್ಕಳ ಮಾಹಿತಿಯಲ್ಲಿ ಏನಾಗ್ತದೆ, ತರಗತಿ ಇರುತ್ತೆ, ಆಮೇಲೆ ಇಶ್ಯೂ ಅಂತ ಇರುತ್ತೆ. ಅದ್ರ ಮುಂದೆ ಅವ್ರ ಮುಂದೆ ಹೆಸರು, SATS ನಂಬರ್ ಇರುತ್ತೆ, SATS ನಂಬರು, ಅವ್ರ ಹೆಸರು, ತರಗತಿ ಮತ್ತು ಇಶ್ಯೂ ಸರ್ಟಿಫಿಕೇಟ್ ಅಂತ ಕೇಳುತ್ತೆ. ಅವ್ರ ಮುಂದ್ಗಡೆ ಪ್ರತಿ ಮಗುವಿನ ಮುಂದೆ ಇಶ್ಯೂ ಅಂತ ಇರುತ್ತೆ. ಇಲ್ಲಿ ನೀವು ಒಂದು ಮಗುವನ್ನು TC issue ಮಾಡಬೇಕು ಅಂದರೆ ಇದನ್ನು ಟಚ್ ಮಾಡಬೇಕಾಗತ್ತೆ. ಇಶ್ಯೂ ಅಂತ ಇರುತ್ತೆ, ಅದನ್ನು ಅದನ್ನು ಟಚ್ ಮಾಡಿದಾಗ do you want T C ಅಂತ ಕೇಳುತ್ತೆ, ಓಕೆ ಕೊಡ್ತಾರೆ. ಈ ಥರ ನಮಗೇನಾಗುತ್ತೆ, ಆ ಒಂದು ಮಗುವಿನ TC ಏನಾಗುತ್ತೆ, ಜನ್ರೇಟ್ ಆಗುತ್ತೆ. ಅದಾದಮೇಲೆ ನಾವು ಏನು ಮಾಡ್ತಾಯಿದ್ದೀವಿ, ಇಲ್ಲಿ ಎಡಿಟ್ ಅಂತ ಆಪ್ಷನ್ ಕಾಣುತ್ತೆ, ಎಡಿಟನ್ನು ಕೊಡಬೇಕಾಗುತ್ತೆ. ಎಡಿಟ್ ಕೊಟ್ಬಿಟ್ಟು ಆ ಮಗುವಿನ ನಡತೆ ಮತ್ತು ಚಾರಿತ್ರ್ಯ ಅಂತ ಒಂದು ಕಾಲಮ್ ಇದೆ ಕೆಳಭಾಗದಲ್ಲಿ, ಲಾಸ್ಟ್ ಕಾಲಮ್ಮು. ಅದನ್ನು ನಾವೇನು ಮಾಡ್ತಾಯಿದ್ವಿ, ಟಚ್ ಮಾಡ್ತಾಯಿದ್ವಿ. ಟಚ್ ಮಾಡಿದಾಗ ಸ್ಯಾಟಿಸ್ಫ್ಯಾಕ್ಟ್ರಿ, not satisfactory ಮತ್ತು ಗುಡ್ ಅಂತ ಕೇಳುತ್ತೆ. ಗುಡ್ ಕೊಟ್ಟು ನಾವೇನು ಮಾಡ್ತಾಯಿದ್ದೀವಿ, ಆ ಮಗುವಿನ TC generate ಅಂತ ಇಲ್ಲಿದೆಯಲ್ಲ, ಆ ಜನ್ರೇಟನ್ನು ಕೊಡ್ತಾಯಿದ್ವಿ. ಜನ್ರೇಟ್ ಕೊಟ್ಟ ಮೇಲೆ ಏನಾಗುತ್ತೆ, ಈ ಮೇಲ್ಭಾಗದಲ್ಲಿ ಆ ಮಗುವಿನ TC number ಅದೆಲ್ಲ ಬರುತ್ತೆ. ಈ ರೀತಿಯಾಗಿ ನೀವು ಟಿ ಸಿಯನ್ನು ಇಶ್ಯೂ ಮಾಡ್ಕೋಬೋದು. ಮಾಡಿಕೊಂಡು ಅದಾದಮೇಲೆ ಪ್ರಿಂಟ್ ಅಂತ ಕೊಟ್ಟರೆ ಅದು ನಮ್ಮ ಮಗುವಿನ ಟಿ ಸಿಯನ್ನು ಸಹಿತ ನೀವೆಲ್ಲರೂ ಆನ್ಲೈನ್ ಪ್ರಿಂಟ್ನಲ್ಲೇ ಮಕ್ಕಳ ಟಿ ಸಿಯನ್ನು ಇಶ್ಯೂ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಟಿ ಸಿಯನ್ನು ಟಿ ಸಿಗಳನ್ನು ಇಶ್ಯೂ ಮಾಡ್ತಕ್ಕಂಥದ್ದು ಬಗ್ಗೆ ಮಾಹಿತಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.